ಹೊಸ ವರ್ಷಕ್ಕೆ ಒಳ್ಳೆ ಬಿಸ್ನೆಸ್ ನಿರೀಕ್ಷೆಯಲ್ಲಿದ್ದ ONE8 COMMUNE ಪಬ್ಗೆ BBMP notice shock ಕೊಟ್ಟಿದೆ. 7 ದಿನಗಳಲ್ಲಿ ಉತ್ತರಿಸುವಂತೆ ವಾರ್ನ್ ಮಾಡಿದೆ. ಅಷ್ಟಕ್ಕೂ ಈ ಪಬ್ನಿಂದಾದ ಪ್ರಮಾದ ಏನು ಗೊತ್ತಾ? ಈ ಸ್ಟೋರಿ ನೋಡಿ.
ONE8 COMMUNE ಪಬ್ಗೆ BBMP notice. 7 ದಿನಗಳಲ್ಲಿ ಉತ್ತರ ನೀಡಿ, ಇಲ್ಲವಾದರೆ ಕ್ರಮ. Bengaluru ಇನ ONE8 COMMUNE bar and ರೆಸ್ಟೋರೆಂಟ್ಗೆ BBMP shock ನೀಡಿದೆ. ಅಗ್ನಿ ಸುರಕ್ಷತಾ ನಿಯಮ ಉಲ್ಲಂಘನೆಗಾಗಿ ನೋಟಿಸ್ ಜಾರಿಗೊಳಿಸಿದೆ. ಸಾಮಾಜಿಕ ಕಾರ್ಯಕರ್ತರ ದೂರಿನ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. 7 ದಿನಗಳೊಳಗೆ ಸಮರ್ಪಕ ಉತ್ತರ ನೀಡದಿದ್ದರೆ ಕಾನೂನು ಕ್ರಮ ಎಂದು BBMP ಎಚ್ಚರಿಸಿದೆ.
ONE8 ಕ್ಲಬ್ಗೆ BBMP ಅಧಿಕಾರಿಗಳು ಶಾಕ್ ನೀಡಿದ್ದಾರೆ, ನೋಟಿಸ್ ಜಾರಿ ಮಾಡಿದ್ದಾರೆ. ಫೈರ್ ಸೇಫ್ಟಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ನೋಟಿಸ್ ಜಾರಿ ಮಾಡಿ 7 ದಿನಗಳ ಒಳಗೆ ಉತ್ತರ ನೀಡಬೇಕಂತ ನಮ್ಮ ಕಡೆ ಖಡಕ್ ಸೂಚನೆ ನೀಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ಎದುರುಗಡೆ ಕಸ್ತೂರ್ಬಾ ಮುಖ್ಯ ರಸ್ತೆಯ ONE8 club ಇದೆ. ನೋಡ್ತಿರ್ಬೋದು, 5ನೇ ಅಂತಸ್ತಿನ ONE8 club ಇದೆ. ಆ ಒಂದು ಕ್ಲಬ್ಗೆ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ಯಾವುದೇ ರೀತಿಯ ಇವರು NOC ಪಡೆದಿಲ್ಲ, ಅಗ್ನಿಶಾಮಕ ದಳದ ಅಂದ್ರೆ ಆ ಒಂದು ಇಲಾಖೆಯಿಂದ NOC ಪಡೆದಿಲ್ಲ, ಫೈರ್ ಸೇಫ್ಟಿ ಈ ಒಂದು ಕ್ಲಬ್ನಲ್ಲಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ.
ಹೌದು, ಎಂಜಿ ರಸ್ತೆಯಲ್ಲಿರೋ ಈ ONE8 pub ಅಗ್ನಿಶಾಮಕ ಇಲಾಖೆಯಿಂದ NOC ಪಡೆದಿಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ವೆಂಕಟೇಶ್ ಪಾಲಿಕೆಗೆ ದೂರು ನೀಡಿದ್ರು. ಈ ಸಂಬಂಧ ಮಾತನಾಡಿರುವ ವೆಂಕಟೇಶ್, ನಗರದಲ್ಲಿ ಹಲವಾರು ರೆಸ್ಟೋರೆಂಟ್, ಬಾರ್ ಹಾಗೂ ಪಬ್ಗಳು ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಗಳು ಇಲ್ಲ ಎಂದಿದ್ದಾರೆ.
Bengaluru ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ.
ಇನ್ನು ONE8 ಪಬ್ನಿಂದ ರೂಲ್ಸ್ ವೈಲೆನ್ಸ್ ಆಗಿದೆ. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದೇವೆ ಎಂದು BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ವೈಲೇಷನ್ ನೋಡಿಕೊಂಡು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಸಂಬಂಧಪಟ್ಟಂತ ಯಾವ ನಮ್ಮ ಖಾತೆಯಲ್ಲಿ ಯಾರ್ದು ಹೆಸರು ಇರುತ್ತದೆ ಅಥವಾ ಟ್ರೇಡ್ ಲೈಸೆನ್ಸ್ ಕೊಡುವಾಗ ಯಾರ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಇಶ್ಯೂ ಆಗ್ತದೆ ಆ ಪ್ರಕಾರ ಕೊಡ್ತೀವಿ.
ಒಟ್ನಲ್ಲಿ ಹೊಸ ವರ್ಷಾಚರಣೆಯ ವ್ಯಾಪಾರಕ್ಕೆ ಸಿದ್ಧತೆ ನಡೆಸಿಕೊಂಡಿದ್ದ ONE8 ಪಬ್ಗೆ ಪಾಲಿಕೆ ಶಾಕ್ ಕೊಟ್ಟಿದೆ. Veeresh Hiremath, Metro Bureau, Republic Kannada.
ಹೊಸ ವರ್ಷಕ್ಕೆ ಒಳ್ಳೆ ಬಿಸ್ನೆಸ್ ನಿರೀಕ್ಷೆಯಲ್ಲಿದ್ದ ONE8 COMMUNE ಪಬ್ಗೆ BBMP notice shock ಕೊಟ್ಟಿದೆ. 7 ದಿನಗಳಲ್ಲಿ ಉತ್ತರಿಸುವಂತೆ ವಾರ್ನ್ ಮಾಡಿದೆ. ಅಷ್ಟಕ್ಕೂ ಈ ಪಬ್ನಿಂದಾದ ಪ್ರಮಾದ ಏನು ಗೊತ್ತಾ? ಈ ಸ್ಟೋರಿ ನೋಡಿ.
ONE8 COMMUNE ಪಬ್ಗೆ BBMP notice. 7 ದಿನಗಳಲ್ಲಿ ಉತ್ತರ ನೀಡಿ, ಇಲ್ಲವಾದರೆ ಕ್ರಮ. Bengaluru ಇನ ONE8 COMMUNE bar and ರೆಸ್ಟೋರೆಂಟ್ಗೆ BBMP shock ನೀಡಿದೆ. ಅಗ್ನಿ ಸುರಕ್ಷತಾ ನಿಯಮ ಉಲ್ಲಂಘನೆಗಾಗಿ ನೋಟಿಸ್ ಜಾರಿಗೊಳಿಸಿದೆ. ಸಾಮಾಜಿಕ ಕಾರ್ಯಕರ್ತರ ದೂರಿನ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. 7 ದಿನಗಳೊಳಗೆ ಸಮರ್ಪಕ ಉತ್ತರ ನೀಡದಿದ್ದರೆ ಕಾನೂನು ಕ್ರಮ ಎಂದು BBMP ಎಚ್ಚರಿಸಿದೆ.
ONE8 ಕ್ಲಬ್ಗೆ BBMP ಅಧಿಕಾರಿಗಳು ಶಾಕ್ ನೀಡಿದ್ದಾರೆ, ನೋಟಿಸ್ ಜಾರಿ ಮಾಡಿದ್ದಾರೆ. ಫೈರ್ ಸೇಫ್ಟಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ನೋಟಿಸ್ ಜಾರಿ ಮಾಡಿ 7 ದಿನಗಳ ಒಳಗೆ ಉತ್ತರ ನೀಡಬೇಕಂತ ನಮ್ಮ ಕಡೆ ಖಡಕ್ ಸೂಚನೆ ನೀಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ಎದುರುಗಡೆ ಕಸ್ತೂರ್ಬಾ ಮುಖ್ಯ ರಸ್ತೆಯ ONE8 club ಇದೆ. ನೋಡ್ತಿರ್ಬೋದು, 5ನೇ ಅಂತಸ್ತಿನ ONE8 club ಇದೆ. ಆ ಒಂದು ಕ್ಲಬ್ಗೆ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ಯಾವುದೇ ರೀತಿಯ ಇವರು NOC ಪಡೆದಿಲ್ಲ, ಅಗ್ನಿಶಾಮಕ ದಳದ ಅಂದ್ರೆ ಆ ಒಂದು ಇಲಾಖೆಯಿಂದ NOC ಪಡೆದಿಲ್ಲ, ಫೈರ್ ಸೇಫ್ಟಿ ಈ ಒಂದು ಕ್ಲಬ್ನಲ್ಲಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ.
ಹೌದು, ಎಂಜಿ ರಸ್ತೆಯಲ್ಲಿರೋ ಈ ONE8 pub ಅಗ್ನಿಶಾಮಕ ಇಲಾಖೆಯಿಂದ NOC ಪಡೆದಿಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ವೆಂಕಟೇಶ್ ಪಾಲಿಕೆಗೆ ದೂರು ನೀಡಿದ್ರು. ಈ ಸಂಬಂಧ ಮಾತನಾಡಿರುವ ವೆಂಕಟೇಶ್, ನಗರದಲ್ಲಿ ಹಲವಾರು ರೆಸ್ಟೋರೆಂಟ್, ಬಾರ್ ಹಾಗೂ ಪಬ್ಗಳು ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಗಳು ಇಲ್ಲ ಎಂದಿದ್ದಾರೆ.
Bengaluru ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ.
ಇನ್ನು ONE8 ಪಬ್ನಿಂದ ರೂಲ್ಸ್ ವೈಲೆನ್ಸ್ ಆಗಿದೆ. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದೇವೆ ಎಂದು BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ವೈಲೇಷನ್ ನೋಡಿಕೊಂಡು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಸಂಬಂಧಪಟ್ಟಂತ ಯಾವ ನಮ್ಮ ಖಾತೆಯಲ್ಲಿ ಯಾರ್ದು ಹೆಸರು ಇರುತ್ತದೆ ಅಥವಾ ಟ್ರೇಡ್ ಲೈಸೆನ್ಸ್ ಕೊಡುವಾಗ ಯಾರ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಇಶ್ಯೂ ಆಗ್ತದೆ ಆ ಪ್ರಕಾರ ಕೊಡ್ತೀವಿ.
ಒಟ್ನಲ್ಲಿ ಹೊಸ ವರ್ಷಾಚರಣೆಯ ವ್ಯಾಪಾರಕ್ಕೆ ಸಿದ್ಧತೆ ನಡೆಸಿಕೊಂಡಿದ್ದ ONE8 ಪಬ್ಗೆ ಪಾಲಿಕೆ ಶಾಕ್ ಕೊಟ್ಟಿದೆ. Veeresh Hiremath, Metro Bureau, Republic Kannada.
ಹೊಸ ವರ್ಷಕ್ಕೆ ಒಳ್ಳೆ ಬಿಸ್ನೆಸ್ ನಿರೀಕ್ಷೆಯಲ್ಲಿದ್ದ ONE8 COMMUNE ಪಬ್ಗೆ BBMP notice shock ಕೊಟ್ಟಿದೆ. 7 ದಿನಗಳಲ್ಲಿ ಉತ್ತರಿಸುವಂತೆ ವಾರ್ನ್ ಮಾಡಿದೆ. ಅಷ್ಟಕ್ಕೂ ಈ ಪಬ್ನಿಂದಾದ ಪ್ರಮಾದ ಏನು ಗೊತ್ತಾ? ಈ ಸ್ಟೋರಿ ನೋಡಿ.
ONE8 COMMUNE ಪಬ್ಗೆ BBMP notice. 7 ದಿನಗಳಲ್ಲಿ ಉತ್ತರ ನೀಡಿ, ಇಲ್ಲವಾದರೆ ಕ್ರಮ. Bengaluru ಇನ ONE8 COMMUNE bar and ರೆಸ್ಟೋರೆಂಟ್ಗೆ BBMP shock ನೀಡಿದೆ. ಅಗ್ನಿ ಸುರಕ್ಷತಾ ನಿಯಮ ಉಲ್ಲಂಘನೆಗಾಗಿ ನೋಟಿಸ್ ಜಾರಿಗೊಳಿಸಿದೆ. ಸಾಮಾಜಿಕ ಕಾರ್ಯಕರ್ತರ ದೂರಿನ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. 7 ದಿನಗಳೊಳಗೆ ಸಮರ್ಪಕ ಉತ್ತರ ನೀಡದಿದ್ದರೆ ಕಾನೂನು ಕ್ರಮ ಎಂದು BBMP ಎಚ್ಚರಿಸಿದೆ.
ONE8 ಕ್ಲಬ್ಗೆ BBMP ಅಧಿಕಾರಿಗಳು ಶಾಕ್ ನೀಡಿದ್ದಾರೆ, ನೋಟಿಸ್ ಜಾರಿ ಮಾಡಿದ್ದಾರೆ. ಫೈರ್ ಸೇಫ್ಟಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ನೋಟಿಸ್ ಜಾರಿ ಮಾಡಿ 7 ದಿನಗಳ ಒಳಗೆ ಉತ್ತರ ನೀಡಬೇಕಂತ ನಮ್ಮ ಕಡೆ ಖಡಕ್ ಸೂಚನೆ ನೀಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ಎದುರುಗಡೆ ಕಸ್ತೂರ್ಬಾ ಮುಖ್ಯ ರಸ್ತೆಯ ONE8 club ಇದೆ. ನೋಡ್ತಿರ್ಬೋದು, 5ನೇ ಅಂತಸ್ತಿನ ONE8 club ಇದೆ. ಆ ಒಂದು ಕ್ಲಬ್ಗೆ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ಯಾವುದೇ ರೀತಿಯ ಇವರು NOC ಪಡೆದಿಲ್ಲ, ಅಗ್ನಿಶಾಮಕ ದಳದ ಅಂದ್ರೆ ಆ ಒಂದು ಇಲಾಖೆಯಿಂದ NOC ಪಡೆದಿಲ್ಲ, ಫೈರ್ ಸೇಫ್ಟಿ ಈ ಒಂದು ಕ್ಲಬ್ನಲ್ಲಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ.
ಹೌದು, ಎಂಜಿ ರಸ್ತೆಯಲ್ಲಿರೋ ಈ ONE8 pub ಅಗ್ನಿಶಾಮಕ ಇಲಾಖೆಯಿಂದ NOC ಪಡೆದಿಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ವೆಂಕಟೇಶ್ ಪಾಲಿಕೆಗೆ ದೂರು ನೀಡಿದ್ರು. ಈ ಸಂಬಂಧ ಮಾತನಾಡಿರುವ ವೆಂಕಟೇಶ್, ನಗರದಲ್ಲಿ ಹಲವಾರು ರೆಸ್ಟೋರೆಂಟ್, ಬಾರ್ ಹಾಗೂ ಪಬ್ಗಳು ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಗಳು ಇಲ್ಲ ಎಂದಿದ್ದಾರೆ.
Bengaluru ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ.
ಇನ್ನು ONE8 ಪಬ್ನಿಂದ ರೂಲ್ಸ್ ವೈಲೆನ್ಸ್ ಆಗಿದೆ. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದೇವೆ ಎಂದು BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ವೈಲೇಷನ್ ನೋಡಿಕೊಂಡು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಸಂಬಂಧಪಟ್ಟಂತ ಯಾವ ನಮ್ಮ ಖಾತೆಯಲ್ಲಿ ಯಾರ್ದು ಹೆಸರು ಇರುತ್ತದೆ ಅಥವಾ ಟ್ರೇಡ್ ಲೈಸೆನ್ಸ್ ಕೊಡುವಾಗ ಯಾರ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಇಶ್ಯೂ ಆಗ್ತದೆ ಆ ಪ್ರಕಾರ ಕೊಡ್ತೀವಿ.
ಒಟ್ನಲ್ಲಿ ಹೊಸ ವರ್ಷಾಚರಣೆಯ ವ್ಯಾಪಾರಕ್ಕೆ ಸಿದ್ಧತೆ ನಡೆಸಿಕೊಂಡಿದ್ದ ONE8 ಪಬ್ಗೆ ಪಾಲಿಕೆ ಶಾಕ್ ಕೊಟ್ಟಿದೆ. Veeresh Hiremath, Metro Bureau, Republic Kannada.
ಹೊಸ ವರ್ಷಕ್ಕೆ ಒಳ್ಳೆ ಬಿಸ್ನೆಸ್ ನಿರೀಕ್ಷೆಯಲ್ಲಿದ್ದ ONE8 COMMUNE ಪಬ್ಗೆ BBMP notice shock ಕೊಟ್ಟಿದೆ. 7 ದಿನಗಳಲ್ಲಿ ಉತ್ತರಿಸುವಂತೆ ವಾರ್ನ್ ಮಾಡಿದೆ. ಅಷ್ಟಕ್ಕೂ ಈ ಪಬ್ನಿಂದಾದ ಪ್ರಮಾದ ಏನು ಗೊತ್ತಾ? ಈ ಸ್ಟೋರಿ ನೋಡಿ.
ONE8 commune ಪಬ್ಗೆ BBMP notice. 7 ದಿನಗಳಲ್ಲಿ ಉತ್ತರ ನೀಡಿ, ಇಲ್ಲವಾದರೆ ಕ್ರಮ. Bengaluru ಇನ ONE8 commune bar and ರೆಸ್ಟೋರೆಂಟ್ಗೆ BBMP shock ನೀಡಿದೆ. ಅಗ್ನಿ ಸುರಕ್ಷತಾ ನಿಯಮ ಉಲ್ಲಂಘನೆಗಾಗಿ ನೋಟಿಸ್ ಜಾರಿಗೊಳಿಸಿದೆ. ಸಾಮಾಜಿಕ ಕಾರ್ಯಕರ್ತರ ದೂರಿನ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. 7 ದಿನಗಳೊಳಗೆ ಸಮರ್ಪಕ ಉತ್ತರ ನೀಡದಿದ್ದರೆ ಕಾನೂನು ಕ್ರಮ ಎಂದು BBMP ಎಚ್ಚರಿಸಿದೆ.
ONE8 ಕ್ಲಬ್ಗೆ BBMP ಅಧಿಕಾರಿಗಳು ಶಾಕ್ ನೀಡಿದ್ದಾರೆ, ನೋಟಿಸ್ ಜಾರಿ ಮಾಡಿದ್ದಾರೆ. ಫೈರ್ ಸೇಫ್ಟಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ನೋಟಿಸ್ ಜಾರಿ ಮಾಡಿ 7 ದಿನಗಳ ಒಳಗೆ ಉತ್ತರ ನೀಡಬೇಕಂತ ನಮ್ಮ ಕಡೆ ಖಡಕ್ ಸೂಚನೆ ನೀಡಿದ್ದಾರೆ. ನಾನು ಪ್ರೆಸೆಂಟ್ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ಎದುರುಗಡೆ ಕಸ್ತೂರ್ಬಾ ಮುಖ್ಯ ರಸ್ತೆಯ ONE8 club ಇದೆ. ನೋಡ್ತಿರ್ಬೋದು, 5ನೇ ಅಂತಸ್ತಿನ ONE8 club ಇದೆ. ಆ ಒಂದು ಕ್ಲಬ್ಗೆ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ. ಯಾವುದೇ ರೀತಿಯ ಇವರು NOC ಪಡೆದಿಲ್ಲ, ಅಗ್ನಿಶಾಮಕ ದಳದ ಅಂದ್ರೆ ಆ ಒಂದು ಇಲಾಖೆಯಿಂದ NOC ಪಡೆದಿಲ್ಲ, ಫೈರ್ ಸೇಫ್ಟಿ ಈ ಒಂದು ಕ್ಲಬ್ನಲ್ಲಿ ಅಳವಡಿಕೆ ಮಾಡಿಲ್ಲ ಎಂಬ ವಿಚಾರವಾಗಿ ಇದೀಗ BBMP ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ದಾರೆ.
ಹೌದು, ಎಂಜಿ ರಸ್ತೆಯಲ್ಲಿರೋ ಈ ONE8 pub ಅಗ್ನಿಶಾಮಕ ಇಲಾಖೆಯಿಂದ NOC ಪಡೆದಿಲ್ಲ ಎಂದು ಸಾಮಾಜಿಕ ಕಾರ್ಯಕರ್ತ ವೆಂಕಟೇಶ್ ಪಾಲಿಕೆಗೆ ದೂರು ನೀಡಿದ್ರು. ಈ ಸಂಬಂಧ ಮಾತನಾಡಿರುವ ವೆಂಕಟೇಶ್, ನಗರದಲ್ಲಿ ಹಲವಾರು ರೆಸ್ಟೋರೆಂಟ್, ಬಾರ್ ಹಾಗೂ ಪಬ್ಗಳು ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಗಳು ಇಲ್ಲ ಎಂದಿದ್ದಾರೆ.
Bengaluru ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ.
ಇನ್ನು ONE8 ಪಬ್ನಿಂದ ರೂಲ್ಸ್ ವೈಲೆನ್ಸ್ ಆಗಿದೆ. ಈ ಹಿನ್ನೆಲೆ ನೋಟಿಸ್ ಕೊಟ್ಟಿದ್ದೇವೆ ಎಂದು BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿದ್ದಾರೆ.
ವೈಲೇಷನ್ ನೋಡಿಕೊಂಡು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರಿಗೆ ಸಂಬಂಧಪಟ್ಟಂತ ಯಾವ ನಮ್ಮ ಖಾತೆಯಲ್ಲಿ ಯಾರ್ದು ಹೆಸರು ಇರುತ್ತದೆ ಅಥವಾ ಟ್ರೇಡ್ ಲೈಸೆನ್ಸ್ ಕೊಡುವಾಗ ಯಾರ ಹೆಸರಿನಲ್ಲಿ ಟ್ರೇಡ್ ಲೈಸೆನ್ಸ್ ಇಶ್ಯೂ ಆಗ್ತದೆ ಆ ಪ್ರಕಾರ ಕೊಡ್ತೀವಿ.
ಒಟ್ನಲ್ಲಿ ಹೊಸ ವರ್ಷಾಚರಣೆಯ ವ್ಯಾಪಾರಕ್ಕೆ ಸಿದ್ಧತೆ ನಡೆಸಿಕೊಂಡಿದ್ದ ONE8 ಪಬ್ಗೆ ಪಾಲಿಕೆ ಶಾಕ್ ಕೊಟ್ಟಿದೆ. Veeresh Hiremath, Metro Bureau, Republic Kannada.